ಮಾಡಕ್ ಜನ ರೆಡಿ ಅದಾರು. ಈ ಸರ್ಕಾರ ಕಣ್ಣು ತೆರೆಸುವಂತ ಕೆಲಸವನ್ನು ನಮ್ಮ ರೈತ ಬಾಂಧವರು ಮಾಡ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಹೋರಾಟಕ್ಕೆ ಬಲ ತುಂಬಬೇಕಂದ್ರೆ ಹೇಳಿದ್ರು ಅವ್ರು, ನಾಳಿಂದ ನಮ್ಮ ತಾಯಂದ್ರು ಕೂಡ ಈ ಹೋರಾಟದಾಗ ಭಾಗವಹಿಸ್ಬೇಕಂತ. ತಾಯಂದ್ರು ಕೂಡ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮುಖಾಂತರ ಈ ಹೋರಾಟವನ್ನು ತಾರ್ಕಿಕ ಅಂತ ಒಯ್ಬೇಕಂದ್ರೆ ಇವತ್ತು ನಾವು ಎಲ್ಲರೂ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೇಕಾಗ್ತದೆ. ಮತ್ತೆ ಎಲ್ಲೆಲ್ಲಿ ಸರ್ಕಲ್ಗಳು, ಎಲ್ಲೆಲ್ಲಿ ಎಲ್ಲೆಲ್ಲಿ ರೈತರು ಎಲ್ಲೆಲ್ಲಿ ನಾವು ಕೂರ್ತೀವಿ, ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡುವ ಮುಖಾಂತರ ಈ ಹೋರಾಟದ ಕಿಚ್ಚನ್ನ ಇಡೀ ದೇಶಾದ್ಯಂತ ಬೆಂಗಳೂರು ವಿಧಾನಸೌಧವರೆಗೆ ಕೂಡ ಈ ಕೂಗು ಮುಟ್ಟಬೇಕಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳ ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಜವಾನ್, ಜೈ ಜವಾನ್. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ಸುಭಾಷ್ ಅವರಿಗೆ ವಿಶೇಷವಾದ ಧನ್ಯವಾದ.
ಧನ್ಯವಾದ.
ನೋಡ್ರಿ, ದಯವಿಟ್ಟು ಇಲ್ಲಿ ಸೈಡ್ ಗಾಡಿ ತೆಗೀರಿ ಬುಲೇರೋ, ಯಾಕಂದ್ರೆ ಟ್ರ್ಯಾಕ್ಟರ್ ನೀರ್ ತರಕ್ ಹೋಗ್ಬೇಕು. ಬುಲೇರೋ ತೆಗೀರಿ ದಯವಿಟ್ಟು. ಈಗ ಇನ್ನ ಭಾವತಂದ್ರ ಜಿಲ್ಲಾಧಿಕಾರಿಯವರ ಗೋಕಾಕ್ ಮಠ ಬಂದರು, ಮತ್ತೆ ಅದೇ ರೀತಿಯಾಗಿ ರಾಜು ಶೆಟ್ಟಿ ಸಾಹೇಬರು ಕೂಡ ಚಿಕ್ಕೋಡಿ ದಾಟಿ ಬಂದರು. ಮಹಾರಾಷ್ಟ್ರದ ಈ ನಮ್ಮ ಶೇತಕರಿ ಸಂಘಟನೆ ಅಂದ್ರೆ ಎಂ ಪಿ ಅವರಿದ್ರು, ಈಗ ಅಧ್ಯಕ್ಷರು ಕೂಡ ಅದಾರ, ಅವರು ಕೂಡ ಒಂದು ಅರ್ಧ ಗಂಟೆ ಒಳಗೆ ಬರ್ತಾರ. ಅದಕ್ಕಾಗಿ ನಿಮಗ ದಯವಿಟ್ಟು ಇಲ್ಲಿ ಗಲಾಟೆ ಮಾಡ್ಬೇಡ್ರಿ. ಈಗ ನಾ ಏನಂತನೋ ಒಂದು ಸ್ವಲ್ಪ ಆ, ಏ ಗಾಡಿ ತೆಗೀರಿ, ಇಲ್ಲಿ ಯಾರು ಗಾಡಿ ತೆಗೀರಿ, ದಯವಿಟ್ಟು ಈ ಗಾಡಿ ಅಂತ ತಗೋರಿ. ಏ ಅಲ್ರಿ, ಏ ಅದಲ್ರಿ, ನಮಗ್ ಟ್ರ್ಯಾಕ್ಟರ್ ಹೋಗಾಕ ಬರಾಕ ನೀರ್ ಕುಡಿಯಾಕ ಬೇಕು ಬೇಡ. ಈಗ ಕೇಳ್ರಿ, ಏ ಹೋರಾಟಂಗಿಲ್ಲ, ಶಿಸ್ತು ಹಾಳು ಮಾಡಂಗಿಲ್ಲ, ಕೇಳ್ರಿ, ಆ ಗಾಡಿ ತೆಗೀರಿ. ಈಗ ನೋಡ್ರಪ್ಪ, ಯಾರು ಒಂದಕ್ಕೆ ಹೋದಕ್ ಬರ್ತಾರೆ ಬರ್ರಿ, ಗಚ್ಚ ಹೆಂಗ್ ಕೂತ್ರ ಅಂದ್ರೆ ಹೇಳಂಗಿಲ್ಲ. ಇಲ್ಲಿ ಪಿಕಪ್ ಬಾಳ ಆಗೈತಿದ, ಸ್ವಲ್ಪ ಸಡ್ಲ ಆಗ್ಲಿಕ್ಕೆ ನನ್ನ ವಿಚಾರ ಐತಿ. ಒಬ್ಬರ ಮೇಲೆ ಒಬ್ರು ಬಿದ್ದು ಉಳ್ಳಾಡಿ ಮೀಡಿಯಾದವ್ರಿಗೆ ಅವಕಾಶ ಕೊಡ್ರಿ. ಏಪ ಅಣ್ಣ ಕೊಡ್ರಿ ಅವ್ರಿಗೆ, ಮೀಡಿಯಾದವ್ರಿಗೆ ಅವಕಾಶ ಕೊಡ್ರಿ.
ಏ ಮಾತಾಡ್ಬೇಕು, ಅಧ್ಯಕ್ಷ ಮಾತಾಡ.
ಜಗಳ ಬಿಡಿ ಅಣ್ಣ, ಏ ಜಗಳ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅವ ಮೀಡಿಯಾದವ್ರ ಪಾಪ ನಮ್ಮ ಸುದ್ದಿ ಅವರೇ ಮಾಡ್ತಾರ, ಅವ್ರಿಗೆ ಅವಕಾಶ ಕೊಡ.
ಏ ತಮ್ಮ
ಏ ಏ ಏ ತಮ್ಮ,
ಏ ತೆಗೀರಿ ಚುನಪ್ಪನ ಗಪ್ಪ ಒಂದ್ ಸ್ವಲ್ಪ ಚುನಪ್ಪನ ಗಪ್ ಆಗಲ್ಲ ಗಪ್.
ಈಗ ನಮ್ಮ ಬಂಡಾಪುರದ ಲಕ್ಷ್ಮಣ್ ಅವರ ಹಿರಿಯರಾದ ಬೊಲೆರೋ ಐತಿ, ಅದನ್ನ ದಯವಿಟ್ಟು ಅದನ್ನ ತೆಗೆದ ಒಂದ್ ಸ್ವಲ್ಪ ಸೈಡ್ ಹಚ್ತಕ್ಕಂಥ ಕೆಲಸ ಮಾಡು.
ಏ ಏ ಸೌಂಡ್ ಯಾವ ಈಚ ಕಡೆ ಹಾರ ಹಚ್ಚಿದಿಲ್ಲ, ಅಡಿಗೆ ಮಾಡಿಕೊಡಿ ಅವ್ರ ದನಿಗೆ ಆಗತೈತಿ ಅಲ್ಲಿ ಅಲ್ಲಿ ನಿಂತ್ ಕೇಳ್ತಾರ ಅವರು. ಅವ್ ಯಾರು ಸೌಂಡ್ ಹಚ್ಬಿಡಪ್ಪ, ಅವ್ ಬಂದಾಗಿದಾವ ನೋಡಿ, ಈಗ ಬಂದಾಗಿದಾವ ಹಚ್ಚ. ದಂಡಾಪುರದ ಬುಲೇರೋ ಗಾಡಿ ನೋಡಪ್ಪ, ಅದ್ ಮಿಂಟ್ರ ಅವ್ರ ತೆಗಿರೇ ಗಾಡಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅಣ್ಣ ಹೇಳ್ರಿ.
ಈ ಬೇರೆ ಗಾಡಿ ದಂಡಾಪುರದವ್ರ ಗಾಡಿ ಪ್ಲೀಸ್, ಬಾಳ ತ್ರಾಸ ಆಗತ್ತ ತೆಗಿರ. ದಂಡಾಪುರದವ್ರ ನಿಂತ್ಕೊಂಡ್ರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇಲ್ಲಿ ಇಲ್ಲಿ ನೋಡ್ರಿ, ಅಧ್ಯಕ್ಷರ ಒಂದು ನಿರ್ಣಯಗಳು ಹೇಳ್ತಿರ್ತಾರೋ, ಜಿಲ್ಲಾಡಳಿತ ಬಾಧ್ಯತೆ ಒಂದು ಅಧ್ಯಕ್ಷರ ಏನ್ ಹೇಳ್ತಾರೋ, ಗುರೂಜಿ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕಾಕತಿ. ಅದಕ್ಕ ಇಬ್ಬರು ಅದ್ನೆಲ್ಲ ಮಾಧ್ಯಮದವ್ರ ಜೊತೆ ಮಾಧ್ಯಮದವ್ರ ಜೊತೆ ಏನ್ ಮಾಡಕ್ ಹೋಗ್ಬೇಡ್ರಿ, ಬಿಡ್ರಿ. ಆ ಬೊಲೆರೋ ಗಾಡಿ ದಂಡಾಪುರದವ್ರು, ಬೊಲೆರೋ ಗಾಡಿ ಬೊಲೆರೋ ಗಾಡಿ ದಂಡಾಪುರದವರು ಗಾಡಿ ತೆಗೀರಿ. ಇಲ್ಲಿ ನೀರಿನ ಟ್ಯಾಂಕರ್ಗಳು ಓಡಾಡಲು, ನೀರಿನ ಟ್ಯಾಂಕರ್ಗಳ ರಸ್ತೆ ಮೇಲೆ ಓಡಾಡಲು ದಯಮಾಡಿ ಆ ಗಾಡಿ ತೆಗೆಯುವಂತ ವ್ಯವಸ್ಥೆ ಮಾಡ್ಕೊಡಿ. ಯಾಕಂದ್ರೆ ಹಿಂದಿನ ಗಾಡಿಗಳ ಬಾಳ ಆಗ್ಯಾವ.
ಹಲೋ, ಈಗ
ಏನ್ ದನಿಗಿದು
ಕೇಳಿ
ಹೋರಾಟಕ್ಕೆ
ಘೋಷಣೆ ಹಾಕಿವ್ರಿ.
ಜೋರ ಘೋಷಣೆ ಬರುವ ಹಾಕೋ, ನಾ ಜಿಲ್ಲಿ ಜಲ್ದಿ ಬರ್ತ, ದೇಶಿ ಜಲ್ದಿ ಬರ್ತಾನ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕೇಳಿಸ್ಬೇಕು. ಅವ್ನು ಗಾಡಿಯಾಗ ಅಲ್ಲಿ ಕೂತಾಗ ನಾ ಕೇಳುದಿಲ್ಲ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಹಾ,
ಈಗ ದಯವಿಟ್ಟು ತಾವೆಲ್ಲರೂ ಕೂಡ ಲಕ್ಷ ಬಿಟ್ಟು ಕೇಳ್ರಿ. ಯಾಕಂದ್ರೆ ನಮಗ ಪ್ರಾಬ್ಲಮ್ ಎರಡು ವಿಷಯದಾಗ ಈಗ ರಾಜೀವ್ ಶೆಟ್ಟಿ ಸಾಹೇಬ್ರು ಬೇಡ ಅಂತಂದ್ರೆ ಇನ್ನೊಂದು ಐದು ನಿಮಿಷನಾಗ ಬರ್ತಾರೆ, ಇಲ್ಲಿ ಐದು ಹತ್ತು ನಿಮಿಷನಾಗ ಬರ್ತಾರ. ಡಿ ಸಿ ಅವ್ರು ಅರ್ಧ ಗಂಟೆ ಒಳಗೆ ಬರ್ತಾರ. ಎರಡು ಕಾರ್ಯಕ್ರಮ ಸೀರಿಯಸ್ ಅದಾವ.
ಏ ಮಾಧ್ಯಮದವ್ರಿಗೆ ಕಲ್ಲು ಹೋಗಿಬೇಡ, ಸರಿ ಅಲ್ಲವಾ?
ಏ ಯಾವ ಅಲ್ಲೋ ಅಲ್ಲೋ ಅವ್ರ ಪುಣ್ಯಾತ್ಮರ ಅವರ ಸೇವಾ ಮಾಡತ್ತಾರ ನಮಗ.
ನಮ್ಮ ಸುದ್ದಿನ ಪ್ರಸಾರ ಮಾಡ್ತಿರ್ತಾರ.
ಏನ ತಿಳ್ಕೊಂಡು ಹುಡುಗಾಟಿಕೆ ಮಾಡಿದ್ರೆ ನೀವು ಕಾಲ್ ಬೀಳ್ತೀರಪ್ಪ ದೇವರ. ಮಾಧ್ಯಮದವ್ರಿಗೆ ಏನು ಮಾಡಕ್ ಹೋಗ್ಬೇಡ್ರಿ.
ಇಲ್ಲಿ
ನೀವು ಯಾರು ಕರೆದಿಲ್ಲ, ನಾನು ಕರೆದಿರ್ತೇನೆ. ಏ ಜಾಗ ಬಿಡ್ರಿ, ಡಿ ಸಿ ಬಂದಾಗ ಬೇಕು ಜಾಗ ಬಿಡ್ರಿ ಅವ್ರಿಗೆ. ಅಶೋಕ್ ಇಲ್ಲಿ ಜಾಗ ಬಿಡ್ರಿ, ತಮ್ಮ ಜಾಗ ಬಿಡ್ರಿ. ಅಶೋಕ್ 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 ದಯವಿಟ್ಟು ಸಹಕಾರ ಮಾಡ್ರಿ. ಏ ಸರ್ ಸೇರ್ಕೊಂಡ್ರಿ ಅವ್ರು ಸಹಕಾರ ಮಾಡ್ರಿ. ಏ ಏ ತಮ್ಮ ಅಲ್ಲಿ ಹೊಂದ್ಕೊಂಡು ತೆಗೆಕೊಂಡು ಹೋಗ್ಬೇಡ. ಇಲ್ಲಿ ಧ್ವನಿ ಕೇಳ್ರಿ ಸಾಕ. ಇಲ್ಲಿ ಜಾತ್ರೆ ಐತಿಲ್ಲ, ಜಾತ್ರೆಯಾಗ ಏ ನನಗೆ ಗುರುತಿಸಂದ್ರೆ ಆಗ್ತೈತಿ.
ದಯಮಾಡಿ ದಯಮಾಡಿ ನಮ್ಮ
ಜಾತ್ರೆ ಐತಿ, ಇದು ಕಂಟ್ರೋಲ್ ಆಗತಕ್ಕಂತ ಜಾತ್ರೆ ಅಲ್ಲ. ಮುಖ ಕಾಣೋದು ಬೇಡ, ದೂರಿಂತ್ರ ಕಿವ್ಯಾಗಟ್ಟು ಕೇಳ್ರ ಅದನ್ನ ಕೇಳ್ಕೊಂಡಿರ್ರಿ. ಮುಖ ಏನ್ ನೋಡಿಲ್ಲ, ಮುಖ ತಗೊಂಡ್ ಏನ್ ಮಾಡಾರ್ದ್ರ? ಕಬ್ಬಿಣ ಬಿಲ್ ಫಿಕ್ಸ್ ಆಗ್ಬೇಕಾಗೈತಿ. ದಯವಿಟ್ಟು ನೋಡಪ್ಪ ಕೇಳ್ರಿ. ಈಗ ಜಿಲ್ಲಾಧಿಕಾರಿ ಎಸ್ ಪಿ ಅವರಾಯ್ತು, ಇವರ ನಮ್ಮ ಒಂದು ವಿಶ್ವಾಸದ ಮೇರೆಗೆ ಬರ್ತಿರ್ತಾರೆ. ಅವ್ರೇನು ಕಾರ್ಖಾನೆ ಮಾಲೀಕರಲ್ಲ, ಕಾರ್ಖಾನೆ ಮಾಲೀಕರು ಅವರು.
ನಾವ ನಮ್ಮ ಸೇವಾ ಮಾಡಕ್ಕಾಗಿ ನಮ್ಮ ಜೋಡಿ ಇಲ್ಲಿ ಹೋರಾಟ ಮಾಡತ್ತು. ನಾವು ಕಾರ್ಖಾನೆ ಮಾಲೀಕರ ಜೊತೆ ನಾವು ಮಾತಾಡಕ್ ಆಗುದಿಲ್ಲ. ಆಕತಿ ಈ ನಮ್ಮನೆ ಬೈತು ಅವ್ರ ಎದುರಾಡ್ತು ಅವ್ರ ನಮಗ್ ಮಾತಾಡಕ್ ಆಕತಿ ಗುರುಗಳಿಗೆ ನಮಗ. ಅದಕ್ಕ ಜಿಲ್ಲಾಧಿಕಾರಿ ಐತಿ, ಜಿಲ್ಲಾಡಳಿತ ಮಧ್ಯಸ್ಥಿಕೆಯನ್ನು ವಹಿಸಿರ್ತೈತಿ. ಈಗ ನಾಲ್ಕು ದಿವಸ ಆತ್ಪ ಹೋರಾಟ ಮಾಡತ್ತು, ಏನಾಗತೈತಿ, ಇಲ್ಲಿ ಕೂತದಕ್ಕೆ ಎಷ್ಟು ಲಾಭ ಆಗತೈತಿ, ನಮ್ಗೆ ರೇಟ್ ಎಷ್ಟು ಕೊಡ್ತಾರ ಅನ್ನೋದು ಅವ್ರ ಕೈಲಿ ಗೊತ್ತಾಗ್ಬೇಕು ಬೇಡ. ಅವ್ರ
ಅಟ್ಟ ಅಟ್ಟ ನೀರು ನೀರ ಏನಿಲ್ಲ, ಅಲ್ಲೇನಿಲ್ಲ, ನೀರ್ ಕಮ್ಮಿ ಆಗಿದಾವ. ಅದ್ರ ಸಲುವಾಗಿ ಗಾಡಿಗಳು ಅಷ್ಟೇ ನೀರ.
ಎಲ್ಲ ಬೇಕಲ್ಲ ಈಗ ಕೇಳ್ರಿ, ನನಗ ಮೊದ್ಲ ಮೂರ್ನಾಲ್ಕು ದಿನ ಅಂದ್ರೆ ಗುರುಗಳಿಗೆ ನಮಗ ನಿದ್ದೆ ಹೆಲ್ತ್ ಎಲ್ಲ ಹಾಳಾಗೋಗೈತೆ. ಪದೇ ಪದೇ ನಾನು ನಿಮ್ ಕಾಲು ಬೀಳ್ತೀನಿ ಅಂತ ನಾತನ ಯಾಕಂತಂದ್ರ ಇದು ಶಿಸ್ತಿರ್ಬೇಕ, ಕಬ್ಬಿನ ರೊಕ್ಕ ತಗೋದೈತೆ. ಯಾಕಂದ್ರ ಓಟ್ ಹಾಕಿ ಅಧಿಕಾರ ಕೊಟ್ಟ ಎಲ್ಲ ಕೂಡ ಅವರ ಎಮ್ ಎಲ್ ಎಗಳದಾರ. ಯಾಕೆ ರೊಕ್ಕ ಸಿಗುವಂತಂದ್ರ ಅಧಿಕಾರನೂ ಕೊಟ್ಟದು, ಕಾರ್ಖಾನೆನೂ ಅವ್ರ, ಹಿಂಗಾಗಿ ಎಲ್ಲ ಕೆಟ್ಟ ಹೋಗೈತೆ. ಹೌದಲ್ರಿ? ಸುಮ್ಮ ಇವತ್ತು ರೊಕ್ಕದ ಅಳಗ್ಯಾಡೋದ ಕಾರ್ಖಾನೆ ಮಾಲೀಕರು ಒದ್ದಾಡತ್ತಾರಪ್ಪ ಅಂತಂದ್ರ ಇವತ್ತೆಲ್ಲ ಕಬ್ಬು ಬೆಳೆಗಾರ ದೇವತೆಗಳು ಬಂದಿರುತ್ತೆ ಅಳಗ್ಯಾಡತ್ತಾರ, ಹೌದಲ್ಲ? ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಶಿಸ್ತ. ಎಟ್ಟು ಮಾತಾಡ್ತೀರಿ ಕಲ ಕಲ ಕಲ? ಏ ಅಣ್ಣ, ಯಾಕೆ ಮಾತಾಡ್ತೀರಿ ಇಲ್ಲಿ?
ಇವರು ಸರ್, ಇವ್ರು ಅನ್ನ ಕೊಡ್ರೆ ಸರಿ ಅನೌನ್ಸ್ ಮಾಡ್ತೀನಿ.
ನೋಡ್ರಿ,
ಭೀಮರಾಯ್ ತಗೊಳ್ರಿ, ಎರಡ್ ಸಾವಿರ ರೂಪಾಯಿ ಕೊಡ್ರಿ.
ಈಗ ವೇದಿಕೆ ಮೇಲೆ ಬಹಳ ಜನ ಬೇಡ ಅಂತ ಹೇಳ್ತಾರೆ, ಮತ್ತೆ ಯಾಕೆ ಮತ್ತೆ
ವೇದಿಕೆ ಗಪ್ಚನಪ್ಪ, ವೇದಿಕೆ ಮೇಲೆ ದಯಮಾಡಿ ಇಲ್ಲಿ ಶಿಸ್ತುವಾಗಿರ್ಬೇಕಾಕತಿ. ನಾವು ಆಗಂದ್ರ ನಾಲ್ಕೈದು ಸರಿಗೆ ಅನೌನ್ಸ್ ಮಾಡದಿವು. ದಯಮಾಡಿ ಯಾರು ನಿಂದ್ರಾಕ್ ಹೋಗ್ಬೇಡ್ರಿ ವೇದಿಕೆ ಮೇಲೆ. ಯಾಕಂತಂದ್ರ ಜಿಲ್ಲಾಡಳಿತ ಚುನಾಪನಗ ಗುರುಗಳಿಗೆ ಎಟ್ ರಿಸ್ಕ್ ನಿಂದ ಬರತಾರೋ, ಎಟ್ ರಿಸ್ಕ್ ನಿಂದ ಕರ್ಸತ್ತಾರೋ ಚುನಾಪನ ಗೊತ್ತಾ, ಅವ್ರ ಗುರುಗಳಿಗೆ ಗೊತ್ತಾ. ಯಾಕಂತಂದ್ರ ಏನೂ ಪ್ರಾಬ್ಲಮ್ ಆಗ್ಬಾರ್ದು. ಅವರು ನಮ್ಮ ಪರವಾಗಿ ಜಿಲ್ಲಾಡಳಿತ ಬರದತ್ತಿಲ್ಲಿ, ಅವ್ರಿಗೆ ನಾವು ಅಷ್ಟು ಸರಳವಾಗಿನ ಇವತ್ತ ಗೌರವ ಕೊಡ್ಬೇಕಾಕತಿ. ಯಾಕಂದ್ರ ಅಣ್ಣ ಹೇಳ್ದಂಗ ಈಗ ಕಾರ್ಖಾನೆ ಮಾಲಕರ ಜೊತೆ ನಾವು ಮಾತಾಡಕ್ ಆಗಂಗಿಲ್ಲ. ನಮಗೊಬ್ರ ಜಿಲ್ಲಾ ಆಡಳಿತ ಮತ್ತು ಎಸ್ ಪಿ ಅವ್ರು ಇದಾರಂದ್ರ ಅವ್ರ ಮುಂದಾಳತ್ವ ಮಾತಾಡಕ್ ಆಗ್ಬೇಕಾಕತಿ. ಅದಕ್ಕೆ ಇಲ್ಲಿ ಬರತಾರ ಅವರಾಗಿನ ಯಾರು ಒತ್ತಡಕ, ನಿಮ್ ಒತ್ತಡಕ್ ಇಲ್ಲಿ ಕೂತಾರಪ್ಪ, ಲಕ್ಷ ಜನ ಕೂತಾರು, ಆನದಾತ್ರ ಆನದಾತ್ರ ಕಷ್ಟವನ್ನು ಕೇಳೋಣ ಅಂತ ಬರತಾರು. ಅವ್ರಿಗೆ ನಾವು ಹೆಂಗ್ ಗೌರವ ಕೊಡ್ಬೇಕು? ಇಲ್ಲಿ ಅಧ್ಯಕ್ಷರದಾರ, ಅಧ್ಯಕ್ಷ ನೇತೃತ್ವ ದಯಮಾಡಿ ವೇದಿಕೆ ಮೇಲೆ ನಿಮ್ಮ ಕಾಲು ಬಿದ್ದು ಕೈ ಮುಗಿದು ನಾನು ಇರ್ತನು. ಅಧ್ಯಕ್ಷರು ಇರ್ತಾರೋ, ಶಶಿಕಾಂತ್ ಪುರುಷರಿಗೆ ಗುರುಗಳು ಇರ್ತಾರೆ, ಅವ್ರನ್ನ ಬಿಟ್ಟರೆ ಯಾರು ಇರಂಗಿಲ್ಲ. ಹತ್ತಾಕ್ ಹೋಗ್ಬೇಡ್ರಿ, ಇರ್ತಾರ ಆದ್ರೂ ಏನಪ್ಪ ಇಲ್ಲ, ಯಾಕಂದ್ರೆ ಅಲ್ಲಿ ಅಟ್ಟ ಸಮಸ್ಯೆ ಐತೆ.
ಈಗ ನೋಡ್ರಿ ಕೇಳ್ರಿ, ಯಾಕೆ ನಾವ್ ಹೇಳತ್ತೇವ ಅಂತಂದ್ರ ನೋಡ್ರಿ, ಈಗ ಕಬ್ಬಿನ ಘೋಷಣೆಯನ್ನ ಜಿಲ್ಲಾಧಿಕಾರಿ ಮಾಡುದಿಲ್ಲ, ನಾವ ಕಾರ್ಖಾನೆ ಮಾಲೀಕರ ವಿರುದ್ಧ ಹೋರಾಟ ಮಾಡತ್ತು.
ಜಿಲ್ಲಾಧಿಕಾರಿ ಮಧ್ಯಸ್ಥಿಕೆಯನ್ನು ವಹಿಸಿ ಇವತ್ತ ಅವ್ರ ಜೊತೆ ಚರ್ಚೆ ಮಾಡಿ ಏನ ಇವತ್ತು ಇಲ್ಲಿವರೆಗೆ ನಮಗ್ ರೇಟ್ ಕೊಡ್ತು ಅಂದರು, ನಮಗ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಐತಿ, ನಾವು ತಗೊಂಡು ತೀರೋರು ಅಂತೇಳಿ ಗುರ್ಲಾಪುರದಾಗ ಕೂತರು ಸರ. ಅವ್ರ ಕೇಳ್ರಿ, ನೀವ ಶಾಂತಿ ಇರ್ತೀರಲ್ಪ ನೋಡ್ರಿ, ಕೇಳ್ರಿ. ಈಗ ಬಂದಾಗ ಅಪಮಾನ ಮಾಡ್ರಿ ಯಾರಿಗ್ ತ್ರಾಸ ಆಕತಿ, ಇನ್ನ ಅವ್ರ ನಾವು ಉಪಯೋಗ ತಗೋಬೇಕಾಗೈತಿ. ಏನ್ ಹೇಳ್ತಾರೋ, ಆಯ್ತ್ರಿ ನೀವು ನಾಲ್ಕು ದಿವಸ ಆತ್ಪ ಕೂತಿದಿರಿ, ನೀವು ಕೂತದಕ್ಕ ಇಲ್ಲಿವರೆಗೆ ಇಂತಿಷ್ಟ ಕಾರ್ಖಾನೆಯವ್ರ ಜೊತೆ ಚರ್ಚೆ ಮಾಡಿದೆವು, ಹಿಂಗಿಂಗ ವಿದ್ಯಮಾನ ಆಗಿದಾವು, ಇಲ್ಲಿವರೆಗೆ ಹಿಂಗಂಗ ಆಗ್ಯಾವ ಅಂತೇಳಿ ಅವ್ರೊಂದ್ ಅರ್ಧ ತಾಸು ನಿಮ್ಗೆ ಅಗದಿ ಕ್ಲಿಯರ್ ಆಗಿ ಹೇಳ್ತಾರ. ಹೇಳ್ತಾರ ಹೇಳ್ತಾರಲ್ಲ. ಹೇಳಿದ ಮಾಲ್ತ ನಮಗ್ ಒಪ್ಪಿಗೆ ಇತ್ತ ತಿಳ್ಕೊ, ಒಪ್ಕೋನು ಮೂರುವರೆ ಸಾವಿರ ರೂಪಾಯಿ ಇತ್ತಂದ್ರ, ಇಲ್ಲಪ್ಪ ಅಂತಂದ್ರ ಡಿ ಸಿ ಅವರ ಇಲ್ಲೆಲ್ಲ ರೈತ ಜಾತ್ರೆ ನಡೆದೈತಿ, ಕಬ್ಬು ಬೆಳೆಗಾರರ, ನಾವ ನಿಮ್ಮ ಮಾತಿಗೆ ನೀವು ಹೇಳಿರ್ತಕ್ಕಂತ ಏನ್ ಕಾರ್ಖಾನೆ ಮಾಲೀಕರು ನಿಮಗೆ ಹೇಳೋರು ಆ ಬೇಡಿಕೆಗೆ ನಮಗೆ ಒಪ್ಪಿಗೆ ಇರಲಿಲ್ಲ. ನಾಳೆ ನಾವ ರಾಷ್ಟ್ರೀಯ ಹೆದ್ದಾರಿ ಆದ್ರೂ ಬರೋರ, ರಾಜ್ಯವ್ಯಾಪಿ ಆದ್ರೂ ಚಳವಳಿ ಮಾಡೋರ, ನಮ್ಮ ನಾವು ರೇಟ್ ತಗೋವ್ರು ಅಂತ ಹೇಳಿ ನಾವು ಕಳಿಸ್ತು. ಗೊತ್ತಿತ್ತು ತಿಳಿಯದಿಲ್ಲ. ಡಿ ಸಿ ಅವರೆಲ್ಲರೇ ಮಾತಾಡ್ತ್ನಾಗ ಒಬ್ಬ ಅಡ್ಡ ಮಾತಾಡ್ರ ಗುರುಗಳ ಮೇಲೆ ನನ್ನ ಮೇಲೆ ಆಣೆಗೈತ್. ಮತ್ತ ನೀವ್ ಎಲ್ಲರೇ ಬಂದಾಗ ಮಾತಾಡ್ರಪ್ಪ, ಅಪಮಾನ ಮಾಡ್ರಿ, ಅಸಹ್ಯ ಮಾಡ್ರಿ ಅಂತಂದ್ರ ಈ ಚಳವಳಿ ತಕ್ಷಣ ವಾಪಸ್ ಬರ್ಬೇಕು ಅಂತ ಈಗ ಅವ. ನಾ ಹೇಳಿದಿನಿ, ಈಗ ನಾವು ನೋಡ್ರಿ ನಮಗ್ ಯೋಗ್ಯವಾದ ಬೆಲೆ ಇದ್ರೆ ಒಪ್ಕೋತು, ಇಲ್ಲಾಂದ್ರೆ ಒಪ್ಕೊಂಗಿಲ್ಲ ಅಂತ ಹೇಳಿದಿಲ್ಲ, ಹೌದಿಲ್ಲ? ಮತ್ತ ಯಾಕಂದ್ರ ನಾವು ಇಲ್ಲಿವರೆಗೆ ಮಾತಾಡತ್ತು, ನಾಲ್ಕು ದಿವಸ ಚಳವಳಿ ಮಾಡತ್ತು, ಅಧಿಕೃತವಾಗಿ ಏನ್ ಕಬ್ಬಿನ ಬೆಲೆ ಎಲ್ಲಿಗೆ ಬಂದೈತಿ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಾಗಿತ್ತು. ಅದಕ್ಕಾಗಿ ಜಿಲ್ಲಾಧಿಕಾರಿಗೆ ನಾನು ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡ, ಸರ ಅವ್ರಿಗೆ ಹೇಳ್ತಾರ ಆಮೇಲೆ ಐದ್ ದಿವಸದಿಂದ ಬೆಡ್ ರೆಸ್ಟ್ ಅದಾರ, ಅದಕ್ಕೆ ಬಂದಿರ್ಕಿಲ್ಲ. ಈಗ ಸರ ನೀವು ಒಟ್ಟ ಬರ್ರಿ ಆರಾಮ್, ನಿಮ್ದೇನ ಇಲ್ಲಿವರೆಗೆ ಚರ್ಚೆ ಆಗೈತಿ, ಕಾರ್ಖಾನೆಯವ್ರು ನಮಗೆ ಎಟ್ಟು ಕೊಡ್ತು ಅಂದರು ಏನೈತಿ, ನಮಗೆಲ್ಲ ವಿಷಯನ್ನ ರೈತರ ಮನವರಿಕೆ ಮಾಡ್ರಿ, ನಮಗೆ ಒಪ್ಪಿಗೆ ಇತ್ತು ಒಪ್ಪಗೊತ್ತು, ಇಲ್ಲ ಅಂತಂದ್ರ ಮತ್ತ ಈ ಜನಾಂದೋಲನ ನೀವು ನೋಡಕ್ರೆ ಅವ್ರಿಗೆ ಹೋಗಿ ಇಲ್ಲಪ್ಪ ಅವ್ರೇನ್ ಹಾಸ್ಕೋದಿಲ್ಲ, ಅವ್ರ ಮೂರ್ ಸಾವಿರದ ಐದ್ನೂರು ಕೊಟ್ಟಾಗ ನಾವು ಹೋಗೋರ, ಇಲ್ಲ ಅಂತಂದ್ರ ಏನ್ ಬೇಕಾದ ನಿಮ್ಮ ಮನೆಗಳಿಗಾದ್ರೂ ಬಂದ್ ಚಳವಳಿ ಮಾಡೋರು ಅಂತೇಳಿ ಅವ್ರು ಹೋಗಿ ಹೇಳ್ತಾರ. ಹೌದು, ಮೊನ್ನೆ ಒಬ್ಬ ಒಬ್ಬ ಕಾರ್ಖಾನೆ ಮಾಲೀಕಿಗೆ ಹೇಳ್ಯಾರ ಅವ್ರ, ಒಬ್ಬ ಕಾರ್ಖಾನೆ ಮಾಲೀಕಿಗೆ ಏನ್ ಹೇಳ್ಯಾರ ಅಂತಂದ್ರ, ಕೇಳ್ರಿ, ಏ ಇಲ್ಲಿ ಬಾಯಿ ಮಾಡಕ್ ಬಂದ್ರಿ ಏನ್ ಸುಮ್ಮೀರಣ್ಣ, ಈಗ ಒಬ್ಬ ಬಾಯಿ ಮಾಡ್ಬೇಡ ಕೇಳ್ರಿ, ನಮ್ಮ ಹಣೆ ಹಾಕತ್ತು ನಾವ ಇಲ್ಲಿ ರಕ್ತ ನಮ್ಮದು ಎಲ್ಲ ಏನಾಗದ ಶರೀರ ನಮಗ್ ಗೊತ್ತ. ನೀವು ಇಲ್ಲಿ ಸಾವಿರ ಸಲ ಇಲ್ಲಿ ಪ್ರೆಷರ್, ಅಲ್ಲಿ ಅಧಿಕಾರಿಗಳು ಪ್ರೆಷರ್, ಇಲ್ಲಿ ರಸ್ತೆ ಮೇಲೆ ಕೂತು ನಾಲ್ಕು ದಿನ ಆತ. ಇದು ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಸಹಕಾರ ಅಂತೇಳಿ ನಾಲ್ಕು ದಿನ ನಾವ ಈ ಚಳವಳಿ ತಾಕತ್ನಾಗ ಹೊಂಟೈತಿ. ಲಕ್ಷ ಇರ್ಲಿ, ಅವ್ರದ್ದೇನೋ ನಮಗ ಸಪೋರ್ಟ್ ಇಲ್ಲ ಅನ್ನಕ್ ಹೋಗ್ಬೇಡ್ರಿ. ನಾಲ್ಕು ದಿವಸ ಇಡೀ ಇಡೀ ನಮ್ಮ ರಾಜ್ಯದಾಗ ಯಾವಾಗಲೂ ನಿರಂತರ ನಾಲ್ಕು ದಿವಸ ಇತಿಹಾಸದಾಗ ನಡೆದಿದ್ದಪ್ಪ ಅಂದ್ರೆ ಇವತ್ತು ಗುರ್ಲಾಪುರ ಕಬ್ಬು ಬೆಳೆಗಾರ ಚಳವಳಿ.
ಏನ ಅಲ್ಪ ಇಲ್ಲಿಂದ್ರ ಇವತ್ತಿನವರೆಗೆ ಗುರ್ಲಾಪುರ, ಮಾಲಿಂಗ್ಪುರ, ಅಥಣಿ, ಬಿಜಾಪುರ ಬಸ್ ಹೋಗ್ಬೇಕು ಒಂದರ ಹೋಗ್ಯಾವು? ಒಂದು ಬಸ್ ಹೋಗಿಲ್ಲ, ಒಂದು ಟ್ರಕ್ ಹೋಗಿಲ್ಲ. ಎಷ್ಟು ತೊಂದರೆ ಐತಿ ಅದೆಲ್ಲ ಕೂಡ ನಿಮ್ಮ ಆಶೀರ್ವಾದದಿಂದ ಶಕ್ತಿ ಆಗೈತಿ. ಕಾರ್ಖಾನೆ ಮಾಲೀಕರ ನಿಮ್ಮ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಹಣಿ ಹಚ್ಚಿ ನೋಡತ್ತಾರ ಅಲ್ಲಿ ಈಗ. ಅಯ್ಯೋ ನಮ್ಮ ಕೈಯಾಗಿನ ವಸ್ತುಗಳೆಲ್ಲ ಅಲ್ಲಿ ಹೋಗಿದವ್ರು ಅಂತ ಹೋಗ್ಕೋತಾರ, ಅವ್ರಿಗೂ ಚಿಂತೆ ಐತಿ. ನೀವ್ ಯಾರು ಹೆದರ್ಬೇಡ್ರಿ, ನೀವ್ ಯಾರು ಹೆದರ್ಬೇಡ್ರಿ, ನಾವ್ ಯಾರ್ದು ಭಿಕ್ಷಾ ಕೇಳತ್ತಿಲ್ಲ. ಎಷ್ಟೋ ವರ್ಷ ಗಂಟ್ಲೆ ವರ್ಷ ಗಂಟ್ಲೆ ಅದಕ್ಕೆ ಶ್ರಮ ಪಟ್ಟ ಹನ್ನೆರಡು ತಿಂಗಳು ಕಬ್ಬು ಬೆಳೆಸುದು, ಅದಕ್ಕೆ ಬೆಲೆ ಕೊಡ್ರಪ್ಪ, ಅದ್ ನಮ್ಮ ಹಕ್ಕತಿ ಕೇಳತ್ತು. ಹೌದಲ್ಲ? ಮತ್ತ ನಾವು ಶ್ರಮ ಪಟ್ಟದಕ್ಕೆ ನಮಗೆ ಒಂದ್ ಎರಡ್ ಲಕ್ಷ ರೂಪಾಯಿ ಲಾಭ ಆತಪ್ಪ ಅಂದ್ರ ನಮ್ಮ ಕುಟುಂಬನ ನಾವು ಚೆನ್ನಾಗಿ ನಡೆಸಬಹುದು. ಅದಕ್ಕಾಗಿ ದಯವಿಟ್ಟ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ನಮ್ಗೆ ಯಾಕಂತಂದ್ರ ಪದೇ ಪದೇ ಎಸ್ಕೋಬೇಡ್ರಿ. ನಿಮ್ ಕೈ ಮುಗಿದ ಕಾಲ್ ಬೀಳುತ್ತೆ, ನನ್ನೇ ನನ್ ದೇವ್ರು ಹೋದ್ರೆ ನಮ್ದ್ ನೀವು ಬೀಳುದ್, ನಾವು ನಾವು ನಿಮ್ಮದು ಬೀಳುದು, ಹಂಗ ಐತಿ. ಮತ್ತೆ ಏನ್ ಮಾಡಕ್ ಬರ್ತದೆ, ಹೌದಲ್ಲ? ಅದಕ್ಕಾಗಿ ದಯವಿಟ್ಟು ನಮ್ಮ ಇಲ್ಲಿ ಯಾರನ್ನೂ ಇಟ್ಕೊಳಂಗಿಲ್ಲ. ಅವ್ರು ಬಂದ ತಕ್ಷಣ ನಮ್ಮ ಲೀಡರ್ಗಳು ಕೂಡ ಎಲ್ಲರೂ ತೆಗೆದು ಕಳಿಸ್ತೀವಿ. ಯಾಕಂದ್ರೆ ಅದೇ ರಾಜು ಶೆಟ್ಟಿ ಸಾಹೇಬರು ಬರತ್ತಾರ, ಅವರು ಕೂಡ ದಯವಿಟ್ಟು ಅವ್ರಿಗೆ ಇಲ್ಲಿ ಈ ನಮೂನಿ ನಿಂತಿರಪ್ಪ ಅಂದ್ರೆ ಹೆಂಗೇನಿದೆ, ಇನ್ನೇನ್ ಮಾತಾಡ್ತಿ? ನಮ್ ರಮೇಶ್ ಅವ್ರು ಎರಡ್ ದಿವಸ ಆಯ್ತು ಮಾತಾಡ್ತಾನೆ ಅಂತಾನೆ. ಒಂದ್ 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 ನಿಮಿಷ ಏನ್ ಮಾತಾಡ್ತಾನೆ ಮಾತಾಡ್ ತಿಳ್ಕೊರಿ ಅನ್ನೋದು ನನಗೂ ತಿಳಿಯತ್ತ ಒಂದು. ಯಾಕಂದ್ರ ಅವ ಅಧ್ಯಕ್ಷರ ನಿಂಗೆ ರಾಯಬಾಗ್ ತಾಲೂಕು ಒಟ್ಟ ಮಾತಾಡ್ತಾ ಇದ್ದಾನೆ, ಮಾತಾಡುವಲ್ಲ ದಿವಸ ಬರುತ್ತಾನ. ಅವ್ನ್ ಸಿಟ್ಟು ಬರತ್ತಿಲ್ಲ, ಅವ್ನ್ ಯಾಕೆ ಸಿಟ್ಟು ಬರತ್ತಂದ್ರ ಇಲ್ಲಿ ದಾರಿ ಬಿಡ್ರಿ, ಬರೋ ಹೋಗೋವ್ರಿಗೆ ದಾರಿ ಬೇಕು. ಈಗ ರಾಜೀವ್ ಶೆಟ್ಟಿ ಸಾಹೇಬರು ಬಂದ್ರ ಹೆಂಗ್ ಮಾಡೋರು? ಅವಾಗ ಬಿಡ್ತೀರ ಮತ್ತ ಪಿಕಪ್ಪ ಅಲ್ಪ ಅವ್ರ ಜೊತೆ ಒಂದ್ ನಾಲ್ಕ್ ಮಂದಿ ಮುಖಂಡರದು ಬಂದಿರ್ತಾರ, ಸ್ವಲ್ಪ ಶಿಸ್ತು ಕಾಯ್ರಿ. ಯಾರು ಇವತ್ ನೋಡಿ ಬೇರೆ ರಾಜ್ಯದಿಂದ ರಾಜು ಶೆಟ್ಟಿ ಸಾಹೇಬ್ರ ನಮಗ್ ತಾಕತ್ ಕೊಡಕ್ ಬರತ್ತಾರ. ನಮ್ಮ ಮಹಾರಾಷ್ಟ್ರದಾಗ ನಾವ್ ಎಷ್ಟು ರೇಟ್ ತಗೋ ಆತು ಎಲ್ಲಿ.